Hi friends, welcome back to my YouTube channel Lachchi Kannada ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾವೆಂತ ತುಂಬಾ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡುವಾಗ ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ. ಒತ್ತಿಲ್ಲ ಅಂದರೆ ಮತ್ತೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ ಬರಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಮತ್ತು ಇವಾಗ ನೋಡೋಣ ಬನ್ನಿ, ಏನೇನು ವೀಡಿಯೋ ಏನೇನು ವ್ಲಾಗ್ ಎಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇದು ಗಿಡ ಬಂದ್ಬಿಟ್ಟು ಬಟರ್ ಫ್ರೂಟು. ನಾನು ಇಲ್ಲಿಂದನೇ ಬ್ಯಾಂಗ್ಳೂರಿಂದ ತೊಗೊಂಡೋಗಿ ಊರಲ್ಲಿ ಹಾಕಿದ್ದೆ. ಚೆನ್ನಾಗಿ ಬಂದಿದೆ ಗಿಡಗಳು ಮಾತ್ರ ಸಖತ್ತಾಗಿ ಬಂದಿದೆ. ಗಿಡ ಹೋಗಿ ಇವಾಗ ಮರನೇ ಆಗಿದೆ. ತುಂಬ ಖುಷಿ ಆಯಿತು ನನಗೆ ಅದು ನೋಡಿಬಿಟ್ಟು. ಮೂರು ಇದ್ವು, ಒಂದು ಹಸು ನಮ್ಮ ಹಸು ತಿನ್ಕೊಂಡ್ಬಿಟ್ಟಿದೆ. ಇನ್ನು ಒಂದು ಸ್ವಲ್ಪ ತಿನ್ಕೊಂಡು ಮತ್ತೆ ಚಿಗುರ್ಕೊಂಡಿದೆ. ಇನ್ನೊಂದು ಮರನೇ ಆಗಿಬಿಟ್ಟೈತೆ. ಅದು ಮಿನಿಮಮ್ ಹಣ್ಣಾಗೋಕ್ಕೆ ಒಂದು 5 ವರ್ಷ ಬೇಕಂತೆ, ಕಾಯೋಣ ಅಲ್ಲಿವರೆಗೂ. ಮತ್ತು ನಾವು ಒಂದು ಊರಲ್ಲಿ ಮದುವೆ ಇತ್ತು ನಮ್ಮ ರಿಲೇಷನ್ದು, ನಮ್ಮ ಅಕ್ಕನ ಮನೆಗೆ ಹೋಗಿದ್ವಿ. ಅಲ್ಲಿ ರೆಡಿ ಆಗಿಬಿಟ್ಟು ಹೋಗೋಣ ಅಂದ್ಬಿಟ್ಟು ಹೋದ ತಕ್ಷಣ ಅಲ್ಲಿ ನಮ್ಮ ಅಕ್ಕರ ಮನೆ ಬೆಕ್ಕು ಮರಿ ಹಾಕಿತ್ತು. ತುಂಬಾ ಚೆನ್ನಾಗಿತ್ತು, ಕ್ಯೂಟಾಗಿತ್ತು. ಹಂಗಾಗಿ ವಿಡಿಯೋ ಮಾಡಿಕೊಂಡೆ. ನನ್ನ ಮಕ್ಳು, ನನ್ನ ಮಗಳಿಗೆ ಮತ್ತು ನನ್ನ ತಂಗಿ ಮಗ ಅವ್ರಿಗೆಲ್ಲ ತುಂಬ ಇಷ್ಟ ಆಯಿತು. ಎತ್ಕೊಳಕ್ಕೆ ಹೋಗ್ತಾಯಿದ್ರು, ಎತ್ಕೊಂಡ್ರು ಕೂಡ ನೋಡಿ ಚೆನ್ನಾಗಿತ್ತು. ನನ್ನ ಲಾಸ್ಟ್ ತಂಗಿ ಮಗ ಇವನು. ಹೋದ್ವಿ ಸುಮಾರು ಹೋಗೋಷ್ಟೊತ್ತಿಗೆ ನೈಟು 9, 9:30 ಆಗೋಗಿತ್ತು. ತುಂಬ ಲೇಟೇ ಆಗೋಯ್ತು. ನಮ್ಮ ಅಕ್ಕನ ಮಗ, ನಮ್ಮ ಭಾವ, ಇವನು ನನ್ನ ತಮ್ಮ. ಅಡುಗೆ ಎಲ್ಲ ಪಾಪ ರೆಡಿ ಮಾಡಿ ಇಕ್ಕಿದ್ರು. ಚಿಕನ್ ಎಲ್ಲ ತರಿಸಿ ಅಡುಗೆ ಎಲ್ಲ ಮಾಡಿ ಇಟ್ಟಿದ್ರು. ಪಾಪ ನಮ್ಮ ಅಕ್ಕ ನಿದ್ದೆಗಣ್ಣಲ್ಲೇ ಎದ್ದು ಬಂದ್ಲು. ಅವಳು ಏನೋ ಹೇರ್ ಸ್ಟೈಲ್ ಕಟಿಂಗ್ ಎಲ್ಲ ಮಾಡಿಸ್ಕೊಂಡಿದ್ಲು, ಅದನ್ನು ಕೂಡ ತೋರಿಸ್ತಾ ಇದ್ಲು. ಸ್ವಲ್ಪ ಉದ್ದ ಇತ್ತಲ್ಲ, ಕಟ್ ಮಾಡಿಸ್ಬಿಟ್ಟವಳೆ. ಚಿಕನ್ ಸಾಂಬಾರು ಮಾಡಿಬಿಟ್ಟು ಅನ್ನ ಮಾಡಿ ಎಲ್ಲ ಮಾಡಿಟ್ಟಿದ್ಲು ಪಾಪ. ನಮ್ಮ ಅಕ್ಕ ಎಲ್ಲ ಮಾಡಿದ್ದು, ನನ್ನ ತಮ್ಮನ ಮಿಸ್ಸಸ್ ಮಾಡಿದ್ದು. ಅವರು ಹೊಸದಾಗಿ ಮದುವೆ ಆಗಿದ್ದಾರೆ ಇವಾಗ. ಮದುವೆ ಸ್ವಲ್ಪ ಸಿಂಪಲ್ಲಾಗಿ ಆಗಿರೋದ್ರಿಂದ ನಾನೇನು ವೀಡಿಯೋ ಎಲ್ಲ ಮಾಡ್ಕೊಳಕ್ಕೆ ಹೋಗಿಲ್ಲ. ನೋಡೋಣ ನೆಕ್ಸ್ಟ್ ಟೈಮು ಸಿಂಪಲ್ಲಾಗಿ ಮಾಡಿದ್ದೀವಿ. ಮತ್ತು ನೋಡಿ ಮುದ್ದೆ ಕೂಡ ಮಾಡಿದ್ಲು, ಚಿಕನ್ ಸಾಂಬಾರು ಚೆನ್ನಾಗಿತ್ತು. ಮುದ್ದೆ, ಚಿಕನ್ ಸಾಂಬಾರು, ಅನ್ನ ಎಲ್ಲ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿದ ಮೇಲೆ ಏನೋ ನನ್ನ ತಮ್ಮ ಹೇರ್ ಕಲರ್ ಹೇರ್ ಕಲರ್ ಅಂದ್ಬಿಟ್ಟು ಏನೋ ಅದೆಲ್ಲ ಹಾಕ್ತಾಯಿದ್ದ. ಬೇಡ ಬೇಡ ಅಂದ್ರೂ ಹಾಕ್ತಾಯಿದ್ದ ಅವನು. ಅವಳಿಗೇನೋ ಕಣ್ಣೆಲ್ಲ ಉರಿ ಆಗಿಬಿಡ್ತಂತೆ ಅವಳಿಗೆ.
ನನ್ನ ಮಗಳು ಒರೆಸ್ತಾ ಇದ್ದಾಳೆ ಪಾಪ. ಏನದು ಕಲರ್ ಅದು ರೆಡ್ ರೆಡ್ ಅದು ಹಾಕಿದರೆ ರೆಡ್ ಆಗುತ್ತೆ ಅಂತ ಅಂದ. ಏನಂತ ಏನು ರೆಡ್ ಏನೂ ಆಗಿಲ್ಲ. ಅವನು ಮೀಶೋನೋ ಇಲ್ಲ ಫ್ಲಿಪ್ಕಾರ್ಟ್ ಏನೋ ಬುಕ್ ಮಾಡಿ ತರಿಸಿದ್ನಂತೆ. ನೋಡಿ, ಅವನು ಹಾಕ್ಕೊಂಡಿದ್ದಾನೆ, ಆದರೆ ಅವನದು ಚೆನ್ನಾಗಿ ಆಗಿದೆ. ನಾನು ಸ್ವಲ್ಪ ಲೈಟಾಗಿ ಹಾಕ್ಕೊಂಡಿದ್ದೆ, ನನಗೂ ಏನು ಕಲರ್ ಬಂದಿಲ್ಲ. ಅದು ಸುಮ್ಮನೆ ಫೇಕು ಅನ್ಕೋತೀನಿ, ಕಲರ್ ಹತ್ತಿಲ್ಲ. ಅದು ನೈಟ್ ಫುಲ್ ಬಿಡಬೇಕೇನೋ ಗೊತ್ತಿಲ್ಲ. ನಾವು ಯಾವಾಗಲೂ ಕಲರೆಲ್ಲ ಹಾಕಲ್ಲ. ಏನೋ ಅವನಿಗೆ ಅಂತ ತರಿಸ್ಕೊಂಡಿದ್ನೇನೋ, ಅದು ಮಿಕ್ಕಿತ್ತು ಹಾಕ್ತಾಯಿದ್ದ. ಮತ್ತು ನಾನು ವೀಡಿಯೋ ಕೂಡ ಮಾಡ್ತಿರೋದು ಫಸ್ಟ್ ಗೊತ್ತಿಲ್ಲ ಅವನಿಗೆ. ಸುಮ್ಮನೆ ಸುಮ್ಮನೆ ಹಂಗೆಲ್ಲ ವೀಡಿಯೋ ಮಾಡಬೇಡ ಅಂತ ಹೇಳ್ತಾನೆ. ನನಗೆ ವೀಡಿಯೋ ಮಾಡ್ತಾಯಿದ್ದೀವಿ, ನನಗೆ ಹೆಂಗೆ ಅಂದರೆ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಮಾಡೋಕ್ಕೋಸ್ಕರ ರೆಡಿ ಆಗ್ತೀನಿ, ಹಂಗೆ ನಂಗೆ ಅವೆಲ್ಲ ಇಷ್ಟ ಆಗಲ್ಲ. ನಾವು ನ್ಯಾಚುರಲಾಗಿ ಹೆಂಗಿರ್ತೀವಿ ಹಂಗೇ ವೀಡಿಯೋ ಮಾಡಿ, ಆ ಥರ ವೀಡಿಯೋ ಮಾಡೋಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಕೆಲವರು ವೀಡಿಯೋ ಮಾಡ್ತೀವಿ ಅಂದ್ರೆ ರೆಡಿ ಆಗೋದು, ಫಸ್ಟೆಲ್ಲ ಕ್ಲೀನ್ ಮಾಡ್ಕೊಂಬಿಡೋದು, ನಿಜ ನಂಗೆ ಆ ಥರ ಇಷ್ಟ ಆಗಲ್ಲ. ನಾನು ಫಸ್ಟು ಯಾವ ಥರ ಇರ್ತೀನಿ ಹಾಗೆ ನಾನು ವೀಡಿಯೋ ಎಲ್ಲ ಆನ್ ಮಾಡಿರ್ತೀನಿ. ನಾನು ಯಾವ ಥರ ಹಂಗೆ ನನಗೆ ವೀಡಿಯೋ ಮಾಡೋಕ್ಕೆ ಇಷ್ಟ ಆಗುತ್ತೆ. ಮತ್ತು ಮದುವೆ ನಾಳೆ ಇತ್ತಲ್ಲ, ನಾವು ನೈಟ್ ಬಂದಿದ್ವಲ್ಲ, ಊಟ ಎಲ್ಲ ಮಾಡಿದ ಮೇಲೆ ನಮ್ಮ ಅಕ್ಕದು, ನಂದು, ನನ್ನ ತಂಗಿದು ಮತ್ತು ನನ್ನ ತಮ್ಮನ ಹೆಂಡ್ತಿದು ಎಲ್ಲ ನಾನು ಸ್ಯಾರಿ ಎಲ್ಲ ನನ್ನ ತಂಗಿನೇ ನೆರಿಗೆ ಮಾಡಿ ಇಕ್ತಾಯಿದ್ಲು ಜೋಡಿಸ್ಬಿಟ್ಟು. ಯಾಕಂದರೆ ಅದು ನಾವು ಬೆಳಗ್ಗೆ ಟೈಮ್ ಮಾಡೋಕ್ಕಾಗಲ್ಲ ಹಂಗೆ. ನೋಡಿ, ಬೆಳಗ್ಗೆ ಆಯಿತು, ಸ್ನಾನ ಮಾಡೆಲ್ಲ ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದೀವಿ.
ನೈಟ್ 12 ಗಂಟೆ ಆಯ್ತಲ್ಲ.
ಸಿಂಪಲ್ ಸಿಂಪಲ್ ಏನಿಲ್ಲ, ಓವರೇ ಆಯಿತು.
ಏ, ಕಮ್ಮಿ ಹಾಕೊಂಡ್ರೆ ಅದು ಜಾಸ್ತಿ ಬರ್ತದೆ.
ನೋಡಿ, ನಮ್ಗಳ ಜಾತ್ರೆ ಇದು. ಎಲ್ಲರೂ ಗುಡ್ಡೆ ಹಾಕೊಂಡು ರೂಮಲ್ಲಿ ರೆಡಿ ಆಗ್ತಾಯಿದ್ವಿ. ನಾನೊಬ್ಬಳೇ ಹೊರಗಡೆ ಹಾಲಲ್ಲಿ ರೆಡಿ ಆದೆ. ಇನ್ನು ಅವರು 3 ಜನ 4 ಜನ ರೂಮಲ್ಲಿ ಗುಡ್ಡೆ ಹಾಕ್ಕೊಂಡು ರೆಡಿ ಆಗ್ತಾಯಿದ್ರು. ನನ್ನ ಲಾಸ್ಟ್ ತಂಗಿ ಅಲ್ಲಿ ಕುಣಿತಾ ಇರೋದು. ಅವಳದು ಬ್ಲೌಸ್ ಬಂದು ನಾನೇ ಸ್ಟಿಚ್ ಮಾಡಿರೋದು. ಅವಳು ಹಾಕೋ ಬ್ಲೌಸೆಲ್ಲ ನಾನೇ ಸ್ಟಿಚ್ ಮಾಡಿರ್ತೀನಿ ಆಲ್ಮೋಸ್ಟು. ಚೆನ್ನಾಗಿತ್ತು, ಅದಕ್ಕೆ ನಾನು ತೋರಿಸು ಅಂತ ಹೇಳ್ತಾ ಇದ್ದೆ. ನಾನು ಬ್ಲೌಸೆಲ್ಲ ಚೆನ್ನಾಗಿ ಸ್ಟಿಚ್ ಮಾಡ್ತೀನಿ, ಚೆನ್ನಾಗಿರುತ್ತೆ. ಮತ್ತು ಅವಳು ನಮ್ಮಕ್ಕ, ಅವಳು ಹಾಯ್ ಮಾಡಿ ನೋಡಿ, ಹೇರ್ ಉದ್ದ ಇತ್ತು, ಸ್ವಲ್ಪ ಕೂದಲೆಲ್ಲ ಕಟ್ ಮಾಡಿಸ್ಬಿಟ್ಟು ಅವಳೆ. ನಮ್ಮ ಅಕ್ಕದು ನಂದು ಒಂದೇ ಥರ ಸ್ಯಾರಿ, ಅವಳೇ ನನ್ನ ತಮ್ಮನ ಹೆಂಡ್ತಿ ಎಲ್ಲ ರೆಡಿ ಆದ್ವಿ. ಕಾರಲ್ಲಿ ನಿಂತಿದೆ ಮುಂದೆ, ಇವಾಗ ಹೋಗಬೇಕು. ಇನ್ನು ಮನೆ ಮುಂದೆ ಇನ್ನೂ ರೆಡಿ ಮಾಡಿಲ್ಲ ಅವರು, ಕಾಂಪೌಂಡ್ ಹಾಕ್ತಾಯಿದ್ದಾರೆ, ಹಾಕಬೇಕು. ನಮ್ಮ ಬಾವವ್ರು ಹಾಕ್ತಾಯಿದ್ರು. ಹಿಂದೆ ಎಲ್ಲ ಸ್ವಲ್ಪ ರೆಡಿ ಮಾಡಿದ್ದಾರೆ. ಇನ್ನೂ ತುಂಬ ಕೆಲಸ ಇದೆ ಅವ್ರ ಮನೆಯದು. ಪಾಪ ಸ್ವಲ್ಪ ಸ್ವಲ್ಪನೇ ಮಾಡ್ಕೊತಾ ಇದ್ದಾರೆ. ಸಪೋರ್ಟಿಂಗ್ ಯಾರಿಲ್ಲ ಪಾಪ ಅವ್ರಿಗೆ, ನಾವು ಕೂಡ ಸಪೋರ್ಟ್ ಮಾಡೋಷ್ಟು ಇಲ್ಲ.
ಇವಾಗ ರೆಡಿ ಆಯಿತು. ನಾವು ಬೆಳಗ್ಗೆ 8 ಗಂಟೆ 8:30ಗೆ ಹೋಗ್ಬೇಕನ್ನೋ ಪ್ಲ್ಯಾನ್ ಇತ್ತು. ಹೆಣ್ಮಕ್ಳು ಗೊತ್ತಲ್ಲ, ಸ್ವಲ್ಪ ಲೇಟ್ ಆಗೋದೇ ಲೇಟು, ರೆಡಿ ಆಗೋದೇ ಲೇಟು, ಸಾರಿ. ನನ್ನ ತಂಗಿ ಮಗಳು ಹಾಯ್ ಮಾಡಿದ್ಲು, ಓಡೋದ್ಲು. ನಾನು ವೀಡಿಯೋ ಮಾಡಿದ್ರೆ ಮಕ್ಕಳೆಲ್ಲ ಬಂದು ನಿಂತ್ಕೊತಾರೆ, ಎಲ್ಲರೂ ಬರ್ತಾರೆ ಫ್ರೆಂಡ್ಸ್ ವೀಡಿಯೋ ಮಾಡುವಾಗ. ನನ್ನ ತಂಗಿ ಲಾಸ್ಟ್ ತಂಗಿ ಒಬ್ಬಳು ಬರಲ್ಲ, ಮುಖ ಮುಚ್ಕೊತಾಳೆ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಎಲ್ಲ ಮಾಡ್ತಾಳೆ, ಅದೆಲ್ಲ ಏನು ಇದಾಗಲ್ಲ ಅವಳಿಗೆ. ನಾನು ವೀಡಿಯೋ ಮಾಡುವಾಗ ಮಾತ್ರ ಅವಳಿಗೆ ಬೇಜಾರಾಗುತ್ತೆ. ಕಾರ್ ಸ್ವಲ್ಪ ಚಿಕ್ಕದಾಗಿರೋದ್ರಿಂದ ನಮಗೆಲ್ಲ ಕೂತ್ಕೊಳ್ಳೋಕೆ ಟೈಟ್ ಆಗ್ತಾಯಿತ್ತು, ಆದರೂ ಅಡ್ಜಸ್ಟ್ ಮಾಡ್ಕೊಂಡು ಕೂತ್ಕೊಂಡ್ವಿ. ನಮ್ಮ ಅಕ್ಕವ್ರದ್ದು ಕಾರಿದು, ನನ್ನ ತಮ್ಮನೇ ಡ್ರೈವಿಂಗು. ಅವನಿಗೆ ಸ್ವಲ್ಪ ಕಾಲು ಲೇಟಾಗಿತ್ತು, ಪಾಪ ಅವನೇ ಡ್ರೈವಿಂಗ್ ಮಾಡ್ತೀನಿ ಅಂದ್ಬಿಟ್ಟು ಕೂತ್ಕೊಂಡಿದ್ದಾನೆ. ನಮ್ಮ ಅಕ್ಕನ ಮಗ ದೊಡ್ಡವನಾಗ್ಬಿಟ್ಟ. ಬಂದ್ವಿ. ಇದು ಊರು ಬಂದ್ಬಿಟ್ಟು ಸಾಲಿಗ್ರಾಮ, ಸಾಲಿಗ್ರಾಮ ಅಲ್ಲ, ಬೇರಿಯ. ನಮ್ಮ ಅತ್ತೆ ಊರು ಬೇರಿಯ. ಹೋಗ್ತಾಯಿದ್ದೀವಿ. ನನ್ನ ತಂಗಿ, ತಂಗಿ ಗಂಡ, ಮಕ್ಕಳೆಲ್ಲ ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು, ನನಗಂತೂ ಖುಷಿ ಆಯಿತು. ನಾನು ಮದುವೆಗೆ ಹೋಗಬಾರ್ದು ಅಂದ್ಕೊಂಡಿದ್ದೆ, ಯಾಕಂದರೆ ನಮಗೆ ಲೀವೆಲ್ಲ ಕೊಡಲ್ಲ, ಹಂಗಾಗಿ ನಾನು ಹೋಗಬಾರ್ದು ಅಂದ್ಕೊಂಡೆ. ಹಿಂಗೆ ಇವರೆಲ್ಲ ಹೋಗೋಣ ಅಂತ ಹಿಂಸೆ ಮಾಡಿದ್ರು, ಸರಿ ಬಿಡು ಆಯಿತು ಅಂದ್ಬಿಟ್ಟು ನಾನು ಹೋದೆ. ನಮ್ಮ ಅತ್ತೆ ಮಗ ಇವನು, ವೈಟ್ ಶರ್ಟ್ ಹಾಕ್ಕೊಂಡಿರೋದು ನಮ್ಮ ಅತ್ತೆ ಮಗ, ನಮ್ಮ ಅಪ್ಪಾಜಿ ಅಕ್ಕನ ಮಗ. ಒಳಗಡೆ ಬಂದ್ವಿ, ಚೌಟ್ರಿ ಇದು. ತುಂಬ ಚೆನ್ನಾಗಿ ಮಾಡಿದರು ಮದುವೆನ. ಮತ್ತು ಇವನು ಎರಡನೇ ಮಗ, ನಮ್ಮ ಅತ್ತೆ ಮಗ. ಅವನು ಕೂಡ 3 ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು. ನಮ್ಮ ಅತ್ತೆ ಮಗಳದು ಮೊಮ್ಮಗಂದು ಮದುವೆ. ಇವ್ರು ನಮ್ಮ ಅಣ್ಣನ ಮಿಸ್ಸಸ್ಸು, ಅತ್ತಿಗೆ ಆಗಬೇಕು. ನಾವು ಕೇಳ್ತಾ ಇದ್ವಿ ಎಲ್ಲಿ ಅಣ್ಣ ಅಂದ್ಬಿಟ್ಟು, ಅವ್ನು ಬಂದಿರಲಿಲ್ಲ, ಬಿಟ್ಬಿಟ್ಟು ಹೋಗಿದ್ದಾರೆ ಅವರು. ಅವ್ರದ್ದು ಮಗು ಇದು. ಇವರು ಅಷ್ಟೇ ನಮ್ಮ ಅತ್ತೆ ಮಗಳು. ಇವಳು ಬಂದ್ಬಿಟ್ಟು ಇನ್ನೊಂದು ಅತ್ತೆ ಮಗಳು. ನಮ್ಮ ಅಪ್ಪಾಜಿಗೆ ಇಬ್ಬರು ಅಕ್ಕ ಇರೋದು. ತುಂಬ ಒಳ್ಳೆಯವಳು. ನೋಡಿ ತುಂಬ ವರ್ಷ ಆಗಿತ್ತು, ಅಪರೂಪಕ್ಕೆ ನೋಡ್ತೀವಲ್ಲ, ಒಂಥರ ಖುಷಿಯಾಗುತ್ತೆ. ನಾವು ಬೆಳಗಿಂದ ಏನು ಟಿಫನ್ ಮಾಡಿರಲಿಲ್ಲ. ನಾವು ಟಿಫನ್ ಅಂದ್ಕೊಂಡು ಹೋಗಿ ಕೂತ್ಕೊಂಡ್ವಿ, ನೋಡಿದ್ರೆ ಊಟನೇ ಹಾಕ್ತಾಯಿದ್ರು ಅವರು. ಅಯ್ಯೋ ಏನಪ್ಪ ಬಂದ ತಕ್ಷಣವೇ ಊಟ ಕೂತ್ಕೊಂಡ್ಬಿಟ್ಟವ್ರೆ ಅಂತ ಅನ್ಕೊತಾರೆ ಅಂತ ಬೇಜಾರಾಯಿತು. ನಮ್ಮ ಅತ್ತೆ ಮಕ್ಕಳೇ ಕೂತ್ಕೊಂಡಿದ್ರು, ಸರಿ ಬಿಡು ಅಂದ್ಬಿಟ್ಟು ಕೂತ್ಕೊಂಡ್ಬಿಟ್ವಿ ಹೆಂಗೆ ಅಂದ್ಬಿಟ್ಟು. ನನ್ನ ತಮ್ಮ ಇವನು ನೋಡಿ ಸ್ವಲ್ಪ ಕಣ್ಣತ್ರ ಸ್ವಲ್ಪ ಗಾಯ ಆಗಿದೆ, ಸಣ್ಣ ಪುಟ್ಟ ಏಟುಗಳಷ್ಟೇ. ಎಲ್ಲರೂ ನಮ್ಮದು ಗ್ಯಾಂಗ್ ಎಲ್ಲ ಊಟಕ್ಕೆ ಕೂತ್ಕೊಂಡ್ಬಿಟ್ಟಿದ್ದೀವಿ ನಾವು. ಮತ್ತು ಇವನು ಅಷ್ಟೇ ಲಾಸ್ಟ್ ನಮ್ಮ ಅತ್ತೆ ಮಗ ಇವನೊಬ್ಬ.
ಮಾತಾಡೋ ಹೋಗ್ಲಿ. ನಮ್ಮ ಅತ್ತೆ ಮಗ
ಇವನು ಕೂಡ ತುಂಬ ಒಳ್ಳೆಯವನು, ತುಂಬ ಡೀಸೆಂಟು. ಎಲ್ಲರಿಗೂ ಮದುವೆಯಾಗಿ ಎಲ್ಲರಿಗೂ ಮಕ್ಕಳಿದೆ. ಸೋದರತ್ತೆ ಮಕ್ಕಳು ಇವರು, ತುಂಬ ಒಳ್ಳೆಯವರು.
ಮಾಡ್ಕೊಂಡೆ ಬಿಡು.
ಫೋಟೋ ತೆಗಿತೀನಿ ಕೊಡು ಅಂತ ಕೇಳ್ದ ನಮ್ಮ ಅತ್ತೆ ಮಗ. ನಮಗೆ ನಗುನೇ ಬಂದ್ಬಿಡ್ತು, ಇಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಅವನು ಕೂಡ ಹಾಯ್ ಮಾಡ್ದ. ಅವ್ರ ಮಿಸ್ಸಸ್ ಅವರು. ಮತ್ತು
ಇವಾಗ ಬಂದವ್ರು, ನಿನ್ನೆ ಹೊಂಟು ಇವಾಗ ಬಂದವ್ರೆ, ನಿನ್ನೆ ಹೊಂಟು ಇವಾಗ ಬಂದವ್ರೆ.
ಅವರು ಲೇಟಾಗಿ ಬಂದರು. ನಾನು ನೈಟೇ ಹೊರಡ್ತಾರೆ ಅಂದ್ಕೊಂಡೆ. ನಾನು ಫಸ್ಟ್ ಬಂದುಬಿಟ್ಟೆ ನನ್ನ ತಂಗಿ ಜೊತೆಯಲ್ಲಿ. ಅವರು ಬೆಳಗ್ಗೆ ಹೊರಟು ಕರೆಕ್ಟ್ ಟೈಮ್ಗೆ ಕ್ಯಾಚ್ ಮಾಡಿದ್ರು, ಪರವಾಗಿಲ್ಲ. ನಾನೇ ಬರೋಕ್ಕೆ ಹೇಳಿದೆ. ಎಲ್ಲರೂ ಕೇಳ್ತಾರೆ ಫ್ರೆಂಡ್ಸ್, ನಿನ್ನ ಗಂಡ ಎಲ್ಲಿ, ನಿಮ್ಮ ಮನೆಯವ್ರು ಎಲ್ಲಿ ಅಂತ ಕೇಳ್ತಾನೆ ಇರ್ತಾರೆ. ಅವ್ರಿಗೆಲ್ಲ ಆನ್ಸರ್ ಮಾಡೋಕ್ಕೆ ನನಗೆ ಸಾಕಾಗಿಬಿಡುತ್ತೆ. ಅದಕ್ಕೆ ನಾನು ಕರೆದ್ಬಿಟ್ಟೆ, ಬಂದ್ಬಿಡಪ್ಪ ಅಂದ್ಬಿಟ್ಟು. ನನ್ನ ತಮ್ಮಂದು, ನನ್ನ ದೊಡ್ಡಪ್ಪನ ಮಗನ ಮದುವೆ ಆಯಿತು, ಆವಾಗಲೂ ಕೂಡ ಬಂದಿರಲಿಲ್ಲ ಇವರು. ಮತ್ತು ಇವರೇ ನಮ್ಮ ಫ್ರೆಂಡ್ಸ್, ನಮ್ಮ ಅಪ್ಪಾಜಿ ಅಕ್ಕ ಇವರು, ನಮ್ಮ ಸೋದರತ್ತೆ, ತುಂಬ ಒಳ್ಳೆಯವರು. ನಮ್ಗೆ ಅಪ್ಪ ಅಮ್ಮ ಯಾರಿಲ್ವಲ್ಲ, ಹಾಗಾಗಿ ಅವರು ಸ್ವಲ್ಪ ಸೆಂಟಿಮೆಂಟು. ನನ್ನ ತಮ್ಮನ ಮಕ್ಳು ಅಂದ್ಬಿಟ್ಟು ಅಳ್ತಾಯಿದ್ರು. ಇವ್ರು ನಮ್ಮ ಮಾವ, ನಮ್ಮ ಅಪ್ಪಾಜಿದು ಭಾವ ಇವರು. ತುಂಬ ಒಳ್ಳೆಯವರು. ನಾವೆಲ್ಲ ಅಪ್ರೂಪಕ್ಕೆ ಹೋಗ್ತೀವಲ್ಲ, ಹೋಗೋದು 6 ವರ್ಷಕ್ಕೋ 3 ವರ್ಷಕ್ಕೋ. ಅಳ್ತಾಯಿದ್ರು. ಇವಾಗ ಸ್ವಲ್ಪ ರಿಲ್ಯಾಕ್ಸ್ ಆದರು. ನಮ್ಮನೆಯವ್ರಿಗೂ ಅಷ್ಟೇ ಅವ್ರನ್ನ ಕಂಡ್ರೆ ಇಷ್ಟ ಆಗುತ್ತೆ. ನಮ್ಮ ಅಪ್ಪಾಜಿ ಅಕ್ಕ ಅಲ್ವಾ, ಹಂಗೆ ನನಗೆ ತುಂಬ, ನಮಗೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ನಮ್ಮ ಅಪ್ಪಾಜಿ ಕಡೆಯವರಾಗಲಿ, ನಮ್ಮ ಅಮ್ಮನ ಕಡೆಯವರಾಗಲಿ ಎಲ್ಲ ಇಷ್ಟ ಆಗುತ್ತೆ. ನಾವು ಹೋಗೋದೇ ಅಪರೂಪ ಫ್ರೆಂಡ್ಸ್, ನಾವು ಯಾವಾಗಲೂ ಹೋಗಲ್ಲ. ಈ ಥರ ಫಂಕ್ಷನ್ಗಳಿಗೆಲ್ಲ ಹೋಗ್ತೀವಿ, ಆವಾಗ ನೋಡ್ತೀವಿ. ಅವ್ರಿಗೆ ಸ್ವಲ್ಪ ಸೆಂಟಿಮೆಂಟು ಹತ್ಕೊಂಡ್ಬಿಡ್ತಾರೆ, ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳು ಹೆಂಗೋ ಬೆಳ್ಕೊಂಬಿಟ್ರು ಅಂತ ಅವ್ರಿಗೂ ಒಂದಿದು. ಅದರಲ್ಲೂ ನನ್ನ ತಮ್ಮನ ಕಂಡ್ರೆ ಎಲ್ಲರಿಗೂ ತುಂಬ ಪ್ರೀತಿ. ಅವ್ನು ಸ್ವಲ್ಪ ಹಿಂಗೆ ಮದುವೆ ಬೇರೆ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಮಾಡ್ಕೊಂಡು ಸಿಂಪಲಾಗಿ ಮಾಡ್ಕೊಂಡ್ವಿ, ಯಾರಿಗೂ ಹೇಳಿಲ್ಲ ಅಂದ್ಬಿಟ್ಟು ಅವರು ಬೇಜಾರು ಮಾಡಿಕೊಂಡ್ರು ಅನ್ಕೊತೀನಿ. ಅಲ್ಲಿ ಕೂತಿರೋಳು ನನ್ನ ಹಿಂದೆ ಹುಟ್ಟಿರೋಳು, ಇನ್ನೊಬ್ಳು ನನ್ನ ಲಾಸ್ಟಲ್ಲಿ ಹುಟ್ಟಿರೋಳು. ನಮ್ಮ ಅತ್ತೆ ಮಗನ ಮಿಸ್ಸಸ್ ಇವರು. ಎಲ್ಲರೂ ಚೆನ್ನಾಗಿ ಮಾತಾಡಿಸಿದ್ರು. ಮೇಯ್ನ್ ಏನಂದರೆ ಊಟ ಇರಲಿ ಇಲ್ಲದೆ ಹೋಗಲಿ, ಒಂದು ತೊಟ್ಟು ನೀರಿಲ್ಲ ಅಂದರೂ ಪರವಾಗಿಲ್ಲ, ಮೇಯ್ನ್ ಇರೋದು ಮಾತು. ಮಾತೊಂದು ಚೆನ್ನಾಗಿ ಆಡಿಬಿಟ್ರೆ ನಮಗೆ ಊಟ ಮಾಡಿದಷ್ಟೇ ಖುಷಿ ಆಗುತ್ತೆ. ಇವರು ಅಷ್ಟೇ ನಮ್ಮ ಅತ್ತೆ ಮಗಳು, ನಮ್ಮ ಅಪ್ಪಾಜಿದು ಎರಡನೇ ಅಕ್ಕನ ಮಗಳು. ಇವ್ರು ಕೂಡ ತುಂಬ ಒಳ್ಳೆಯವರು. ಇವರೆಲ್ಲ ನಮ್ಮ ಮನೆಯವ್ರು ಬಂದಿಲ್ಲ ಅಂದರೆ ಕೇಳ್ತಾರೆ, ಯಾಕೆ ಮಗ ಬಂದಿಲ್ಲ, ಯಾಕೆ ಬಂದಿಲ್ಲ ಅಂದ್ಬಿಟ್ಟು. ಇವಳೇ ನನ್ನ ಲಾಸ್ಟ್ ತಂಗಿ. ಇವರು ನಮ್ಮ ಅಪ್ಪಾಜಿ ಎರಡನೇ ಅಕ್ಕನ ಗಂಡ, ನಮಗೆ ಮಾವ ಆಗಬೇಕು. ವಯಸ್ಸಾಗಿದೆ ಪಾಪ ಅವ್ರಿಗೆ, ಅವಾಗೆಲ್ಲ ಚೆನ್ನಾಗಿದ್ದರು ಅಷ್ಟೇ. ವಯಸ್ಸು ಮನುಷ್ಯ ಅಂದಮೇಲೆ ವಯಸ್ಸಾದಮೇಲೆ ಮುಗೀತು ಅಷ್ಟೇ ಅವ್ರ ಜೀವನ. ನನ್ನ ತಮ್ಮ, ತಮ್ಮನ ಹೆಂಡ್ತಿ ಆಶೀರ್ವಾದ ಪಡ್ಕೊತಾಯಿದ್ರು. ಇವಳು ನಮ್ಮ ಅತ್ತೆ ಮೊಮ್ಮಗಳು, ಅವಳನ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು. ಇವರು ನಮ್ಮ ಅಣ್ಣ, ನಮ್ಮ ಅಪ್ಪಾಜಿ ಅಣ್ಣನ ಮಗ. ನಾವು ಅಪ್ರೂಪಕ್ಕೆ ಹೋಗ್ತೀವಲ್ಲ ಫ್ರೆಂಡ್ಸ್, ಅವ್ರಿಗೆ ಅಪ್ರೂಪಕ್ಕೆ ನೋಡ್ತಾರಲ್ಲ, ಅವ್ರಿಗೂ ಒಂಥರ ಫೀಲ್ ಆಗುತ್ತೆ. ಕೆಲವರಂತ ಹತ್ಕೊಂಡೇ ಬಿಡ್ತಾರೆ ನಮ್ಮ, ಅದಕ್ಕೆ ಹೇಳೋದು ಕಳ್ಳು ಬಳ್ಳಿ ಅಂತ. ಇವ್ರು ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಮಿಸ್ಸಸ್ಸು. ಮುಡಿ ಮದುವೆ ಆಗ್ತಾಯಿದೆ. ನಾವು ಹಾಲು ಬಿಡೋಕ್ಕೆ ಅಂತ ಹೋಗ್ತಾಯಿದ್ವಿ. ಯಾರೋ ವೀಡಿಯೋ ಮಾಡಿದ್ದಾರೆ ಫ್ರೆಂಡ್ಸ್, ಹಿಂಗೆ ಉಲ್ಟಾ ಪಲ್ಟಾ ವೀಡಿಯೋ ಮಾಡಿಬಿಟ್ಟವ್ರೆ. ನಾನು ಕೊಟ್ಬಿಟ್ಟು ಹೋಗಿದ್ದೆ ನನ್ನ ಮಗನಿಗೆ, ಯಾರೋ ನನ್ನ ತಮ್ಮನಿಗೆ ಯಾರೋ ಕೊಟ್ಬಿಟ್ಟು ಹೋಗಿದ್ದೆ, ಅವ್ರು ಸರಿಯಾಗಿ ವೀಡಿಯೋ ಮಾಡಿಲ್ಲ, ಉಲ್ಟಾ ಪಲ್ಟಾ ಮಾಡಿಬಿಟ್ಟವ್ರೆ.
ನಾವೆಲ್ಲರೂ ನಾಲ್ಕು ಜನನೂ ಒಟ್ಟಿಗೆ ಐದು ಜನನೂ ಹಾಲು ಬಿಡಬೇಕಂತ ಆಸೆ ಇತ್ತು. ಅಲ್ಲಿ ನಮಗೆ ಸರಿಯಾಗಿ ಅಲ್ಲಿ ಗಜಿಬಿಜಿ ಅಂತಿದ್ರೆ ನಮ್ಗೆ ನಿಂತ್ಕೊಳ್ಳೋಕೆ ಸರಿಯಾಗಿ ನಮ್ಗೆ ಅವಕಾಶ ಸಿಗಲಿಲ್ಲ. ಸರಿ ಬಿಡು ನೆಕ್ಸ್ಟ್ ಟೈಮ್ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ನನ್ನ ತಮ್ಮಂಗೆ ಬೇರೆ ಕಾಲು ನೋವು ಆಗ್ತಾಯಿತ್ತು, ಅವನಿಗೆ ನಿಂತ್ಕೊಳ್ಳೋಕೆ ಆಗ್ತಿರಲಿಲ್ಲ. ಪಾಪ ಅವನು ತುಂಬ ಕಷ್ಟಪಟ್ಬಿಟ್ಟ. ನನ್ನ ತಂಗಿ, ನಾನು, ಇನ್ನೊಬ್ಳು ತಂಗಿ, ನಮ್ಮ ಅಕ್ಕ, ನನ್ನ ತಮ್ಮ ಎಲ್ಲರೂ ಬಿಡಬೇಕಂತ ಒಂದು ಗ್ರೂಪ್ ಫೋಟೋ ಬೇಕಿತ್ತು. ಅವರೇನು ನಮ್ಮ ಅವು ಮದುವೆ ಹುಡುಗ ನಮ್ಮ ದೂರದವರೇನಲ್ಲ, ನಮಗೂ ಹತ್ರದವರೇ ಅವರು. ಹಾಗಾಗಿ ನಾವು ಬಂದ್ವಿ. ಮತ್ತು ಬಂದಿಲ್ಲ ಅಂದರೆ ನಮಗೂ ಬೇಜಾರು, ಅವ್ರಿಗೂ ಬೇಜಾರು. ಮತ್ತು ನಾಳೆ ನಾವು ಕರೆದಾಗಲೂ ಬರಲ್ಲ ಅವರು. ನೋಡಿ, ಇವರೇ ನಮ್ಮ ತಮ್ಮ, ತಮ್ಮನ ಮಿಸ್ಸಸ್ಸು. ಚೆನ್ನಾಗಿರಲಿ, ಎಲ್ಲೇ ಇರಲಿ ಚೆನ್ನಾಗಿರಲಿ. ಸಿಂಪಲಾಗಿ ಮದುವೆ ಆದ್ರೂ ಗ್ರ್ಯಾಂಡಾಗಿ ಮದುವೆ ಆದ್ರೂ ಮದುವೆ ಮದುವೆನೇ ಅಲ್ವಾ ಫ್ರೆಂಡ್ಸ್. ಇವ್ರ ಮಗಂದೇ ಮದುವೆ, ನಮ್ಮ ಅತ್ತೆ ಮಗಳು. ಆಯ್ತು, ಇವಾಗೆಲ್ಲ ಕೆಳಗಡೆ ಬರ್ತಾಯಿದ್ದೀವಿ ಹಾಲು ಬಿಟ್ಬಿಟ್ಟು. ಮಕ್ಕಳು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು, ಹಂಗಾಗಿ ನಾವು ಅಲ್ಲೇ ಕೂತ್ಕೊಂಡು ನೋಡ್ತಾಯಿದ್ವಿ. ನಾವು ಇನ್ನೊಂದು ಕಡೆ ಫಂಕ್ಷನ್ ಅಟೆಂಡ್ ಮಾಡಬೇಕಾಗಿತ್ತು. ನಮ್ಮ ಭಾವನ ಮಗಳದು ಹುಡುಗನ ಮನೆ ನೋಡೋಕೆ ಹೋಗಬೇಕಿತ್ತು, ಹಾಗಾಗಿ ಅಲ್ಲಿಗೆ ಹೋಗಬೇಕಿತ್ತು. ನಾವು ಅಲ್ಲಿಗೆ ಹೋದ್ವಿ. ನಾವು ತುಂಬ ಹೊತ್ತು ಇರಲಿಲ್ಲ. ನಾನೆಲ್ಲೂ ಕೂಡ ಈ ಸರಿ ತುಂಬ ಹೊತ್ತು ಉಳಿಲಿಲ್ಲ. ನಮ್ಮ ಅಕ್ಕವರೆಲ್ಲ ಇದ್ದರು, ನಮ್ಮ ಅಕ್ಕ, ನನ್ನ ತಮ್ಮ, ನನ್ನ ತಂಗಿಯವರೆಲ್ಲ ಇದ್ದರು. ಅವ್ರಿಗೂ ಬೇಜಾರಾಗ್ತಾಯಿತ್ತು, ನೋಡಿ ಹಿಂಗೆ ಬಂದ್ಲು ಹಂಗೆ ಹೋದ್ಲು ಅಂದ್ಬಿಟ್ಟು. ಇನ್ನೇನು ಮಾಡಲಿ, ಈಗ ಎಲ್ಲರೂ ಬೇಕಲ್ವಾ. ಈಗ ನಾನು ನನ್ನವರು ಅಂತ ಹೆಚ್ಚಲ್ಲ, ನನ್ನ ಗಂಡನ ಕಡೆಯವ್ರು ಅಂತ ಹೆಚ್ಚಲ್ಲ, ಎಲ್ಲರೂ ಒಂದೇ ನನಗೆ. ಇಬ್ರಿಗೂ ಬೇಜಾರಾಗಬಾರ್ದು. ಹಂಗಾಗಿ ನಾವು ಇಲ್ಲೊಂದು ಸ್ವಲ್ಪ ಹೊತ್ತು ಇದ್ಬಿಟ್ಟು ಮತ್ತು ಅಲ್ಲಿಗೆ ಹೋದ್ವಿ. ಮತ್ತು ಅಲ್ಲಿಗೆ ಹೋದ್ಮೇಲೆ ಕೂಡ ಅಷ್ಟೇ, ನನ್ನ ತಮ್ಮನಿಗೆ ಮಾತ್ರೆ ಬೇಕಾಗಿತ್ತು. ನಮ್ಮ ಗಂಡನ ಮನೆ, ನಮ್ಮ ಅಪ್ಪಾಜಿ ಮನೆ ಒಂದೊಂದು ಸ್ಟಾಪ್ ಹಿಂದೆ ಮುಂದೆ ಅಷ್ಟೇ, ನಡ್ಕೊಂಡೇ ಹೋಗ್ಬೋದು. ನನ್ನ ತಮ್ಮ ಅಲ್ಲಿಗೆ ಹೋಗಿದ್ದ ಕಾರಲ್ಲಿ, ಮಾತ್ರೆ ಬೇಕಿತ್ತು ಅವನಿಗೆ. ಮಾತ್ರೆ ತೊಗೊಂಬರೋಕ್ಕೆ ಹೋಗಿದ್ವಿ. ನಮ್ಮ ಮನೆಯವರು ಬೇಗ ಬಂದ್ಬಿಡು, ಮನೇಲಿ ನೆಂಟರೆಲ್ಲ ಇದ್ದಾರೆ, ಅವರೆಲ್ಲ ಹೋದ್ಮೇಲೆ ಬೇಕಾದರೆ ಬಂದರೆ ಆಯಿತು ಅಂತ ಹೇಳಿದ್ರು. ಸರಿ ಬಿಡು ಅಂದ್ಕೊಂಡು ನಾನು ಸುಮ್ಮನೆ ಇದ್ದೆ. ಇವಳು ನಮ್ಮ ದೊಡ್ಡಪ್ಪನ ಮಗಳು ಫ್ರೆಂಡ್ಸ್, ಇವಳು ನಮ್ಮ ಅಪ್ಪಾಜಿ ಅಣ್ಣನ ಮಗಳು, ದೊಡ್ಡವಳು ಇವಳು, ಅವ್ರ ಮಗ ಅವನು. ಎಲ್ಲರೂ ಒಂದು ಫಂಕ್ಷನ್ ಅಂದಮೇಲೆ ಎಲ್ಲರೂ ಬರ್ತೀವಲ್ಲ, ಹಂಗಾಗಿ ಖುಷಿಯಾಗುತ್ತೆ. ಅದಕ್ಕೋಸ್ಕರ ನಾನು ಕೂಡ ಓಡೋಗ್ತೀನಿ. ಸರಿ ಅಂದ್ಬಿಟ್ಟು ನಾನು ಟೈಮ್ ಆಯಿತು ಹೊರಡ್ತೀವಿ ಅಂದ್ಬಿಟ್ಟು ಒಂದು ಸೆಲ್ಫಿ ತೊಗೊಳ್ಳೋಣ ಅಂದ್ಬಿಟ್ಟು ಹೋದ್ವಿ. ಪಾಪ ಅವರು ಡ್ರೆಸ್ ಚೇಂಜ್ ಮಾಡಬೇಕು ಆಮೇಲೆ ಅಂತ ಹೇಳ್ತಾಯಿದ್ರು. ನಾನು ಟೈಮ್ ಆಗಿತ್ತಲ್ಲ ಅಂದ್ಬಿಟ್ಟು ಹಾಗೆ ಇಟ್ಕೊಂಡೆ. ಮತ್ತು ಇವಾಗ ಹೊರಟ್ವಿ ನಾವು. ಬೇಜಾರಾಗ್ತಾಯಿತ್ತು, ಮನಸ್ಸೊಳಗೆ ದುಃಖ ಇತ್ತು. ಆ ದುಃಖನ ಹೇಳ್ಕೊಳ್ಳೋಕ್ಕೆ ಸುಮ್ಮನೆ ಅದು ವೇಸ್ಟ್, ಹೇಳ್ಕೊಂಡ್ರು ವೇಸ್ಟು. ನಮ್ಮನೆಯವ್ರಿಗೆ ಅರ್ಜೆಂಟ್ ಅರ್ಜೆಂಟು, ಏನು ಮಾಡೋಕ್ಕಾಗಲ್ಲ. ಈ ಕಡೆನೂ ಇರಬೇಕು, ಆ ಕಡೆನೂ ಇರಬೇಕು.
ಹಂಗಾಗಿ ಬಂದ್ವಿ ನಾವು. ಇದು ಹುಡುಗನ ಮನೆ. ಈ ಪಾಪ ಬಂದ್ಬಿಟ್ಟು ನಮ್ಮ ವಾರ್ಗಿತಿ ಇದ್ದಾರೆ, ಅವ್ರ ತಮ್ಮನ ಮಗು ಇದು. ಆ ಮಗು ತುಂಬ ಮುದ್ದು ಮುದ್ದಾಗಿ ಕ್ಯೂಟಾಗಿತ್ತು. ಮತ್ತು ಆಯಿತು, ಎಲ್ಲ ಮುಗೀತು, ಹೊರಟ್ವಿ ಮನೆ ಕಡೆಗೆ. ನಮ್ಮ ಭಾವ, ನಮ್ಮ ಮನೆಯವ್ರ ಅಣ್ಣ ಇವರು, ನಮ್ಮ ಮನೆಯವ್ರ ಅತ್ತಿಗೆ, ನಮ್ಮ ಭಾವ, ವಾರ್ಗಿತ್ತಿ ಅಂತ ಹೇಳ್ಬೋದು. ನಮ್ಮೂರು ಫ್ರೆಂಡ್ಸ್ ಇದು ಕೇರಳಾಪುರ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಮತ್ತು ಇದು ದೇವರು ನಮ್ಮ ಫೇವ್ರೇಟ್ ದೇವರು ಅಂತಲೇ ಹೇಳ್ಬೋದು, ದಂಡಿನಮ್ಮ ಅಂದ್ಬಿಟ್ಟು. ಇದಿರೋದು ಕಾಳೆನಹಳ್ಳಿ ಅಂದ್ಬಿಟ್ಟು ನಮ್ಮ ಸೈಡೆ, ನಮ್ಮೂರು ನೆಕ್ಸ್ಟ್ ಸ್ಟಾಪೇ. ಈ ದೇವ್ರು ತುಂಬ ಪವರ್ಫುಲ್ಲು ಇದು. ಈ ದೇವ್ರು ಬಂದ್ಬಿಟ್ಟು. ಮತ್ತು ಮನೆಗೆ ಹೋದ್ವಿ. ಮನೆಯಲ್ಲಿ ನಮ್ಮ ಮನೆ ಇದು, ನಮ್ಮ ಗಂಡನ ಮನೆ. ಬೆಳಗ್ಗೆ ಎದ್ದು ಎಲ್ಲ ಕಸ ಎಲ್ಲ ಗುಡಿಸಿ ರಂಗೋಲಿ ಹಾಕಿದ್ದೆ. ನಮ್ಮ ಅಕ್ಕ ಎದ್ಬಿಟ್ಟು ಹೊಲ್ದ ಹತ್ರ ಹೋಗಿದ್ರು. ನಾನು ಎದ್ಬಿಟ್ಟು ಕಸ ಎಲ್ಲ ಗುಡಿಸಿ ತೊಳೆದ್ಬಿಟ್ಟು ನೀರು ಹಾಕಿ ಪಾತ್ರೆ ಎಲ್ಲ ಆಚೆ ಹಾಕಿದ್ದೆ. ಆಚೆ ಕಡೆ ತೊಳ್ಕೊಬೇಕು, ತೊಳಿಬೇಕಂತಲೇ ಹಾಕಿದೆ. ಇನ್ನೊಂದು ಏನೋ ಗೊತ್ತಾ ಖುಷಿ ಅಂದರೆ ನನಗೆ, ಅಲ್ಲಿ ಹೋದ್ಮೇಲೆ ಕೆಲಸ ಅವರೇ ಮಾಡಬೇಕು ಇವರೇ ಮಾಡಬೇಕಂತ ಏನಿಲ್ಲ, ಎಲ್ಲರೂ ಮಾಡ್ತೀವಿ. ಸಾಂಬಾರಿತ್ತು ನೈಟ್, ಮೀನು ಸಾಂಬಾರು ಮಟನ್ ಸಾಂಬಾರೆಲ್ಲ ಇತ್ತು. ಅದನ್ನೆಲ್ಲ ನಾನು ಬೇರೆ ಪಾತ್ರೆಗೆ ಹಾಕ್ಬಿಟ್ಟು ತೊಳೆಯೋಕ್ಕೆ ಅಂತ ನಾನೇ ತೊಳೆಯೋಕ್ಕೆ ಅಂತ ಇಟ್ಟೆ. ಅಷ್ಟೊತ್ತಿಗೆ ನಮ್ಮ ಭಾವನ ಮಗಳಿದ್ಲು. ನಾನು ತೊಳಿತೀನಿ ಬಿಡಿ ಆಂಟಿ ಅಂತ ಅವಳು ತೊಳೆದ್ಲು. ಮತ್ತು ನಮ್ಮ ಅಕ್ಕ ಬಂದು ಕಾಫಿಗಿಟ್ಟರು. ನನಗೆ ಅಲ್ಲಿ ಅಪರೂಪಕ್ಕೆ ಹೋಗ್ತೀನಲ್ವ, ಯಾವ್ದು ಎಲ್ಲಿರುತ್ತೆ ಏನು ಒಂಥರ ಕನ್ಫ್ಯೂಸ್ ಆಗಿಬಿಡ್ತೀನಿ, ಏನು ಮಾಡಬೇಕಂತ ಅಷ್ಟು ಗೊತ್ತಾಗಲ್ಲ. ಹಂಗಾಗಿ ನಾನು ಮನೆ ಕೆಲಸ ಮಾಡ್ತಾ ಇರ್ತೀನಿ. ಮತ್ತೆಲ್ಲ ಮಾಡಿ ಚಿತ್ರಾನ್ನಕ್ಕೆ ಅಂತ ನಾನು ರೆಡಿ ಮಾಡ್ಕೊತೀನಿ. ಚಿತ್ರಾನ್ನ ಗೊಜ್ಜು ನಾನು ಮಾಡ್ತೀನಿ. ನಮ್ಮ ಭಾವನ ಮಗಳು ಅನ್ನ ಎಲ್ಲ ಮಾಡ್ತಾಳೆ. ನಾನು ಮಾಡಿಬಿಟ್ಟು ನಾನು ಹೊಲ್ದ ಹತ್ರ ಹೋಗ್ಬಿಡ್ತೀನಿ. ನಾನು ನಮ್ಮ ಮನೆ ಹಳೆಯ ಮನೆಯ ಫ್ರೆಂಡ್ಸ್ ಇದು ರೆಡಿ ಮಾಡಬೇಕು. ಸ್ವಲ್ಪ ಇವಾಗಲೇ ಸ್ವಲ್ಪ ಲೇಟ್ ಆಗುತ್ತೆ, ಸದ್ಯಕ್ಕಿರಲಿ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀವಿ. ರೆಡಿ ಮಾಡಬೇಕು. ಚೆನ್ನಾಗಿದೆ ಮನೆ ದೊಡ್ಡದಾಗಿ, ಅಂದರೆ ಹಂಚು ಮನೆ ಅಷ್ಟೇ, ಎಲ್ಲ ಚೆನ್ನಾಗೇ ಇದೆ ದೊಡ್ಡದಾಗಿ. ಕ್ಯಾಮ್ರಾ ಉಲ್ಟಾ ಆಗಿಬಿಟ್ಟೈತೆ. ಪಾತ್ರೆ ನೋಡಿ ನಮ್ಮ ಭಾವನ ಮಗಳು ತೊಳಿತಾ ಇದ್ದಾಳೆ. ನಮ್ಮ ಅಕ್ಕ ಇವರು, ನಮ್ಮ ವಾರ್ಗಿತ್ತಿ. ಕಾಫಿ ಮಾಡೋಕ್ಕೆ ಅಂದ್ಬಿಟ್ಟು ನಾನು ಸ್ಟವ್ ಎಲ್ಲ ಸ್ವಲ್ಪ ಗಲೀಜಾಗಿತ್ತು, ನಾನು ನೀರು ಹಾಕಿಟ್ಟಿದ್ದೆ. ನಾನು ಒರೆಸ್ಕೊತೀನಿ ಅಂದೆ, ಆ ಪಾಪ ಅವರೇ ಒರೆಸ್ತಾ ಇದ್ದಾರೆ. ಅದೇ ನನಗೆ ಖುಷಿಯಾಗುತ್ತೆ. ಕೆಲವ್ರ ಮನೆಯಲ್ಲಿ ನಾವೇ ಮಾಡಬೇಕು ನೀನೇ ಮಾಡಬೇಕು ಅನ್ನೋದು ಒಂದು ಇರುತ್ತೆ, ಈಗೋ ಇರುತ್ತೆ. ನಮ್ಮಲ್ಲಿ ಅದಿಲ್ಲ. ನಾನಾದರೂ ಅಷ್ಟೇ, ಅವರಾದರೂ ಅಷ್ಟೇ. ಈ ಪಾಪು ನೋಡಿ ನಮ್ಮ ಅಕ್ಕಂದು ತಂಗಿ ಮಗು ಇದು, ನಮ್ಮ ಅರ್ಗಿತಿ ತಂಗಿ ಮಗು. ತುಂಬ ಸ್ವಲ್ಪ ತೀಟೆ, ತುಂಬ ಒಳ್ಳೆಯವನು, ಸ್ವಲ್ಪ ತೀಟೆ ಮಾಡ್ತಾನೆ ಅಷ್ಟು ಬಿಟ್ಟರೆ ಇನ್ನೆಲ್ಲ ಒಳ್ಳೆ ಬುದ್ಧಿ. ಅಷ್ಟೇ ಫ್ರೆಂಡ್ಸ್, ತೋರಿಸೋಂಥದ್ದೇನಿಲ್ಲ.
ಕಸ ಗುಡಿಸ್ತಾ ಇದ್ದೆ. ಪಾಪು, ಅದೇ ಪಾಪು ನಮ್ಮ ಅಕ್ಕನ ತಂಗಿ ಮಗ ವೀಡಿಯೋ ಮಾಡ್ತಾ ಇದ್ದ, ಅವನು ಸರಿಯಾಗಿ ವೀಡಿಯೋ ಮಾಡಿಲ್ಲ ಅವನು. ನಾನು ಇಟ್ಕೊಂಡಿದ್ದೆ, ಅವನೇ ನಾನು ಕೊಡಿ ಆಂಟಿ ಮಾಡ್ತೀನಿ ಅಂದ್ಬಿಟ್ಟು ಅವನೇ ಇಸ್ಕೊಂಡ. ಹೆಂಗೋ ಮಾಡ್ತಾ ಇದ್ದಾನೆ. ನಾನು ನೋಡಿಲ್ಲ ಫ್ರೆಂಡ್ಸ್, ಇವಾಗೇ ನೋಡ್ತಾ ಇದ್ದೀನಿ. ನಾನು ಎಡಿಟ್ ಮಾಡುವಾಗ ನಂಗೆ ಇದು ಕಾಣಿಸ್ಲೇ ಇಲ್ಲ ಸರಿಯಾಗಿ. ಸೊ ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ದೀರಾ ಫ್ರೆಂಡ್ಸ್, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚೆನ್ನಾಗಿದೆ. ಏನು ಈಗ ನಮ್ಮದೇ ಕಷ್ಟ ಅನ್ಕೊಳಕ್ಕೋದ್ರೆ ನಮಗಿಂತ ಕಷ್ಟದಲ್ಲಿರೋರು ಇರ್ತಾರೆ, ನಮಗಿರೋದೇ ನಮಗೆ ಸಾಕು. ಬೆಳಗ್ಗೆದ್ದೆಲ್ಲ ಕಸ ಎಲ್ಲ ಗುಡಿಸ್ದೆ, ಬಟ್ ಆದಷ್ಟು ಮಾಡ್ಕೊತಾ ಇರ್ತೀನಿ. ಪಾಪ ಅವರು ಮಾಡ್ತಾ ಇರ್ತಾರೆ, ನಾನು ಮಾಡ್ತೀನಿ. ನಾನು ಅಪರೂಪಕ್ಕೆ ಹೋಗ್ತೀನಲ್ವ, ಸ್ವಲ್ಪ ಕನ್ಫ್ಯೂಸ್ ಆಗಿಬಿಡ್ತೀನಿ ಯಾವ್ದು ಮಾಡಬೇಕು ಏನು ಮಾಡಬೇಕಂತ. ಆದರೂ ಒಂಥರ ಏನೋ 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 ಒಂಥರ ಸ್ವಲ್ಪ ತಳಮಳ ಅಷ್ಟೇ, ಇನ್ನೇನಿಲ್ಲ. ಆಯಿತು, ಇವಾಗ ಗುಡಿಸಿ ಎಲ್ಲ ಆಯಿತು, ಮುಗೀತು. ಪಾತ್ರೆ ತೊಳಿತಾ ಇದ್ಲು ಪಾಪ ಅವಳು. ಏನು ಆಂಟಿ ವಿಡಿಯೋ ಮಾಡ್ತಿದ್ದೀರಾ, ಮಾಡಬೇಡಿ ಆಂಟಿ ಅಂತ ಹೇಳ್ತಾ ಇದ್ಲು. ನಾನು ಇರಲಿ ಬಿಡು, ಏನು ಅದರಲ್ಲಿ ಏನಿದೆ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ವಿಡಿಯೋ ಅಷ್ಟೇ ಮಾಡಿಕೊಂಡೆ, ಜಾಸ್ತಿ ಮಾಡಿಲ್ಲ. ಏನಂದರೆ ನಂಗೆ ಇದೊಂದು ಖುಷಿ ಆಗುತ್ತೆ, ನಮ್ಮೂರ್ದು ಈ ಥರ ಎಲ್ಲ ಮಾಡ್ಕೊಳಕ್ಕೆ ನಂಗೆ ತುಂಬ ಇಷ್ಟ ಆಗುತ್ತೆ. ಒಲೆ ಮೇಲೆ ಕಾಫಿ ಕೂಡ ಇಟ್ಬಿಟ್ಟು ಹೋಗಿದ್ರು ನಮ್ಮ ಅಕ್ಕ. ನಾನು ತೊಳ್ಕೊತೀನಿ ಹೋಗು ಪಾತ್ರೆನ, ಅದು ಉಕ್ಕೇ ಬಿಡ್ತು. ಅದು ಹೆಂಗೆ ಅದು ಸಣ್ಣ ಮಾಡೋಕ್ಕೋದ್ರೂ ಸಣ್ಣ ಆಗಿಲ್ಲ, ಉಕ್ಕಿ ಚೆಲ್ಲೇ ಹೋಯ್ತು. ಇನ್ನು ಅವ್ರು ಏನಾರು ಅನ್ಕೋತಾರೆ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ಒರೆಸ್ಬಿಟ್ಟೆ. ಅನ್ಕೊಳ್ಳೋದಂತಲ್ಲ, ಎಲ್ಲ ಒರೆಸ್ಬಿಟ್ಟು ಹೋಗಿದ್ರು ಪಾಪ, ಮತ್ತೆ ಚೆಲ್ಲೋಯ್ತಲ್ಲ, ಮತ್ತೆ ಏನಾದರೂ ಬೇಜಾರು ಮಾಡ್ಕೋತಾರೆ ಅಂದ್ಬಿಟ್ಟು ಒರೆಸ್ದೆ ಬೇಗ ಬೇಗ.
ಶರಣಕ್ಕೆ ಸಾಕು ಶರಣ್ ಕರಿ.
ನನ್ನ ಕಡೆಯಿಂದ ಯಾರಿಗೂ ಬೇಜಾರಾಗಬಾರ್ದು, ಅದೇ ನನ್ನ ಆಸೆ. ನನಗೊಂದು ಪಕ್ಷ ಬೇಜಾರಾದ್ರೂ ತಡ್ಕೊತೀನಿ. ಏನಾದರೂ ಸ್ವಲ್ಪ ನನಗೂ ತುಂಬ ಬೇಜಾರಾಗ್ಬಿಟ್ರೆ ಮಾತಾಡ್ತೀನಿ, ಮಾತಾಡಲ್ಲ ಅಂತ ಏನಲ್ಲ. ಆದರೆ ನನಗೆ ಚೆನ್ನಾಗಿರಬೇಕು, ಇರೋದು ಸ್ವಲ್ಪ ದಿನ ಇರ್ತೀವಿ, ಸತ್ತ ಮೇಲೆ ಏನು ತೊಗೊಂಡೋಗಲ್ಲ, ಇರೋವರೆಗೂ ಚೆನ್ನಾಗಿರ್ಬೇಕು ಅನ್ನೋದು ನನ್ನ ಆಸೆ. ಕಾಫಿ ಇಟ್ಬಿಟ್ಟು ಹೋಗಿದ್ರು, ನಾನು ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ಟೀ ಅದು ಫ್ರೆಂಡ್ಸ್, ಕಾಫಿ ಎಲ್ಲ ತೊಗೊಂಡು ಹೋದೆ. ನಾವು 4 ಜನ ಅಷ್ಟೇ ಇದ್ವಿ, ನಮ್ಮ ಮನೆಯವರಿಂದ ಮಲಗಿದ್ರು, ನಮ್ಮ ಭಾವ ಎದ್ಬಿಟ್ಟು ಬೆಳಗ್ಗೆನೇ ಕೆಲ್ಸಕ್ಕೆ ಹೋಗಿದ್ರು. ಚೆನ್ನಾಗಿರುತ್ತೆ, ನಾನು ಟೀ ಕಾಫಿ ಕುಡಿಯಲ್ಲ, ನಮ್ಮೂರ್ಗೆ ಹೋದರೆ ಮಾತ್ರ ಕುಡಿಯೋದು ನಾನು. ಅಲ್ಲಿ ಒಂಥರ ಟೇಸ್ಟಾಗಿರುತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಹಾಲಿಗಿಂತ ನೀರು ಹಾಕ್ತೀವಿ, ಆದರೂ ಕೂಡ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಆದರೂ ಅಲ್ಲೇ ನಾನು ಕುಡಿಯೋದು, ಇಲ್ಲೆಲ್ಲ ಕುಡಿಯೋಕೆ ಹೋಗಲ್ಲ. ಕಾಫಿ ಎಲ್ಲ ಕುಡ್ದಾಯಿತು. ಇವಾಗ ನಾವು ಹೊಲದ ಹತ್ರ ಹೋಗ್ತಾಯಿದ್ದೀವಿ. ಹೊಲದ ಹತ್ರ ಅಂದರೆ ನಾವು ಹೊಗೆ ಸೊಪ್ಪೆಲ್ಲ ಬೇಯಿಸ್ತೀವಲ್ಲ ಫ್ರೆಂಡ್ಸ್, ಅಲ್ಲಿ ಹೋಗ್ತಾಯಿದ್ದೀವಿ. ಈ ಥರ ಎಲ್ಲ ಇವಾಗ ಸ್ವಲ್ಪ ಪರವಾಗಿಲ್ಲ, ಮುಂಚೆ ಎಲ್ಲ ಫುಲ್ಲು ತೋಪ್ ಥರ ಇತ್ತು, ಕಾಡು ಥರ. ಇವಾಗೆಲ್ಲ ಸ್ವಲ್ಪ ಕ್ಲೀನಾಗಿದೆ. ಮುಂಚೆ ಹೋಗೋಕ್ಕೆ ಅಲ್ಲಿ ಭಯ ಆಗ್ತಾಯಿತ್ತು, ಹಾವು ಗೀವು ಇರುತ್ತೆ ಅಂದ್ಬಿಟ್ಟು. ಇವಾಗೇನು ಆ ಥರ ಏನಿಲ್ಲ. ನೋಡಿ ಹೆಂಗಿದೆ ರೋಡ್ ಇದು.
ಒಂಥರ ಹಂಗಿದೆ. ಅಲ್ಲಿ ನಮ್ಮ ಮನೆಯವರು ಹೋಗಿದ್ರಲ್ಲ, ನಮ್ಗೆ ವಾಶ್ರೂಮ್ ಎಲ್ಲ ಅಲ್ಲೇ ಇರೋದು, ಮನೆ ಹತ್ರ ಏನಿಲ್ಲ. ಸುತ್ತಮುತ್ತ ಏನು ಜಾಗ ಇಲ್ಲ, ಎಲ್ಲ ಸುತ್ತಮುತ್ತ ಮನೆಗಳಿದ್ದಾವೆ. ನಾವು ಒಂದಿಷ್ಟು ದೂರದಲ್ಲಿ ವಾಶ್ರೂಮ್ ಇದೆ, ಅಲ್ಲೇ ಹೋಗೋದು ನಾವು.
ನೋಡವ ಹಂಗೆ ಏನೇ ಅಂತವನೆ.
ಯಾಕೋ?
ಗಾಡಿ ಬೀಳ್ಸಕ್ ಹೋಯ್ತವನೆ, ಗಾಡಿ ಬೀಳ್ಸಕ್ ಹೋಯ್ತವನೆ ಎಲ್ಲ.
ಯಾಕೆ ಹಂಗೆ ತೀಟೆ ಮಾಡ್ತಾನೆ ಅವನು? ಅಮ್ಮನೊಳಗೆ ಗಿಡ ತಂದಿದ್ನಲ್ಲ ಅವತ್ತಲ್ಲಿ, ಶೋ ಗಿಡ. ಮತ್ತು ನಾವಿಲ್ಲಿ ಗಿಡ ಹಾಕಿದ್ದೀನಿ ಫ್ರೆಂಡ್ಸ್ ಇಲ್ಲಿ. ಇದು ನಾನು ನಮ್ಮ ಮನೆಯವ್ರಿಗೆ ಫಸ್ಟು ಕೊರೋನಾ ಬಂದಾಗ 2019ರಲ್ಲಿ ಅಲ್ಲಿ ಅಡ್ಮಿಟ್ ಮಾಡಿದ್ವಿ ಒಂದು ಹಾಸ್ಪಿಟಲಲ್ಲಿ ಬೆಂಗಳೂರಲ್ಲೇ. ಅಲ್ಲಿ ನನಗೆ ಈ ಗಿಡ ತುಂಬ ಇಷ್ಟ ಆಯಿತು. ಅವ್ರು ಕಿತ್ತಿ ಬಿಸಾಕ್ತಾಯಿದ್ರು ಅವರು, ಜಾಸ್ತಿ ಇದೆ ಅಂದ್ಬಿಟ್ಟು. ನಾನು ಅದರಲ್ಲಿ ಒಂದು ಎರಡು ಕಡ್ಡಿ ಅಷ್ಟೇ ಎತ್ಕೊಂಬಂದೆ. ಅದು ಎಷ್ಟು ಗಿಡಗಳಾಯಿತು ಅಂದರೆ, ನಾನು ತುಂಬ ಮನೆಗಳು ತುಂಬ ಜನ ಕೊಟ್ಟಿದ್ದೀನಿ, ಮತ್ತು ಊರಿಗೂ ತೊಗೊಬಂದು ಹಾಕಿದ್ದೀನಿ. ನಾನು ಕಿತ್ಕೊಂಡೆ, ಅದು ಒಂದು ನೆನಪಿಗೆ, ಒಂದು ನೆನಪು ಇವಾಗ ಅದು, ನಮ್ಮ ಮನೇಲಿ ಕೊರೋನಾ ಬಂದಾಗ ಆ ಗಿಡ ಕಿತ್ಕೊಂಬಂದೆ ಅಂತ. ಈ ಬಟರ್ ಫ್ರೂಟ್ ಗಿಡ ಎಲ್ಲ ಇದೆ. ನಾನು ಇಲ್ಲಿಂದ, ನನಗೆ ಬಟರ್ ಫ್ರೂಟ್ ಜ್ಯೂಸ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಅಲ್ಲಿಂದ ನಾನು ಬೀಜ ತೊಗೊಬಂದು ಹಾಕಿದ್ದೆ, ಚೆನ್ನಾಗಿ ಬಂದಿದೆ, ಮರ ಆಗಿ ಬೆಳ್ಕೊಂಡಿದೆ. ಮತ್ತು ನಾವು ಬ್ಯಾಂಗ್ಳೂರ್ಗೆ ಹೊರಟಿದ್ದೀವಿ. ಅಕ್ಕಿ ತೊಗೊಳಕ್ಕೆ ಅಂದ್ಬಿಟ್ಟು ಅಕ್ಕಿ ಇರಲಿಲ್ಲ, ಭತ್ತ ತೊಗೊಂಡ್ವಿ. ಭತ್ತನ ನಾವು ಮಿಲ್ಲಿಗೆ ಕೊಟ್ಟರೆ ಅಕ್ಕಿ ಕೊಡ್ತಾರೆ ಅವರು. ಆ ಅಕ್ಕಿನ ಒಂದು ಮೂಟೆ ಅಕ್ಕಿ ಇಸ್ಕೊಂಡು ನಾವು ಹೊರಟ್ಬಿಟ್ವಿ. ಬಸ್ಸು ಟೈಮ್ ಆಗಿಬಿಡುತ್ತೆ, ಇನ್ನು ಹೋಗೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಟ್ರಾಫಿಕ್ ಎಲ್ಲ ಇರುತ್ತೆ ಬ್ಯಾಂಗ್ಳೂರ್ ಸೈಡ್ ಅಂದ್ಬಿಟ್ಟು ನಾವು ಹೊರಟ್ಬಿಟ್ವಿ ಬೇಗ. ಮತ್ತು ಅಲ್ಲೇ ಇದ್ದರೆ ನಾಳೆ ನಾಳೆ ಆಮೇಲೆ ಆಮೇಲೆ ಅಂತ ಇದು ಮಾಡ್ತಾರೆ ಪಾಪ ಅವರು. ಮತ್ತು ಚಿಕನ್ ತೊಗೊಂಬರ್ತೀನಿ ಅಂತ ಇದ್ದರು. ನಾನೇ ಬೇಡ, ಮತ್ತು ತಿನ್ಕೊಳ್ಳೋದು ಹೊಟ್ಟೆ ತುಂಬಿಡುತ್ತೆ, ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಆಮೇಲೆ ಹೋಗೋಣ ಅಂತ ಮನಸ್ಸು ಸೋಂಬೇರಿ ಆಗಿಬಿಡುತ್ತೆ. ಮತ್ತು ನನ್ನ ಮಗ ಬೇರೆ ಒಬ್ಬನೇ ಇದ್ದ ಮನೆಯಲ್ಲಿ. ಮತ್ತು ನಮಗೆ ಲೀವೆಲ್ಲ ಕೊಡಲ್ಲ ಫ್ರೆಂಡ್ಸ್ ನಮಗೆ, ಸುಮ್ಮನೆ ಯಾಕೆ ಅಂದ್ಬಿಟ್ಟು ನಾವು ಬಂದುಬಿಟ್ವಿ. ನಮ್ಮೂರು ದಾರಿ ಇದು ಹೈವೇ ರೋಡ್ ಫ್ರೆಂಡ್ಸ್. ಇವಾಗ ಫಸ್ಟು ಈ ಗುಂಡಿ ಗುಂಡಿ ಎಲ್ಲ ತುಂಬ ಇತ್ತು, ತುಂಬ ವರ್ಷಗಳಿಂದ ರೋಡ್ ಅಧ್ವಾನವಾಗಿತ್ತು. ಇವಾಗಂತೂ ಸಖತ್ತಾಗಿದೆ. ಆ ರೋಡ್ಗೆ ಫಸ್ಟು ಬಲಿ ಅಂದರೆ ನಮ್ಮ ಅಪ್ಪಾಜಿ ಅಂತಲೇ ಹೇಳ್ಬೋದು. ಇದೇ ರೋಡಲ್ಲಿ ನಮ್ಮ ಅಪ್ಪಾಜಿಗೆ ಆಕ್ಸಿಡೆಂಟ್ ಆಗಿದ್ದು, ತೀರೋದ್ರು ಅವರು. ಈ ರೀಸೆಂಟಾಗಿ ಒಂದು 3 ವರ್ಷ ಆಯ್ತಷ್ಟೇ. ಬಸ್ಸೆಲ್ಲ ಬರ್ತಾಯಿದ್ವು. ಮತ್ತು ಇದೊಂದು ಫ್ರೆಂಡ್ಸ್, ಇದು ಕಡಲೆ ಸೊಪ್ಪು ನಮ್ಮ ಕಡೆ ಚೆನ್ನಾಗಿ ಸಿಗುತ್ತೆ ಇದು. ನಮ್ಮ ಮನೇಲಿ ನಮ್ಮ ಅಪ್ಪಾಜಿ ಬೆಳೀತಾ ಇತ್ತು ಫಸ್ಟು, ಇವಾಗ ಬೆಳೀತಾ ಇಲ್ಲ, ನಮ್ಮ ಅಪ್ಪಾಜಿ ಇಲ್ಲ. ಹಂಗಾಗಿ ನಮ್ಮ ಕಡೆ ತುಂಬ ಸಿಗುತ್ತೆ ಈ ಥರ, ತಿಂತಾರೆ ತುಂಬ ಜನ. ನಾನು ಫಸ್ಟ್ ತಿಂತಿರ್ಲಿಲ್ಲ, ಇವಾಗ ಇವಾಗ ತಿಂತೀನಿ. ಒಂದು 20 ರೂಪಾಯಿಗೆ ಎತ್ಕೊಂಬಂದೆ ಬ್ಯಾಂಗ್ಳೂರಿಗೆ, ನನ್ನ ಮಗ ತಿಂತಾನೆ ಅಂದ್ಬಿಟ್ಟು. ಕಡಲೆ ಸೊಪ್ಪು ಅಂತ ಹೇಳ್ತೀವಿ ಇದನ್ನ ನಾವು. ನನ್ನ ಮಗಳು ಅದನ್ನ ಬಿಡಿಸಿ ಓಪನ್ ಮಾಡಿ ತೋರಿಸ್ತಾ ಇದ್ಲು, ನೋಡಿ ಗಾಯ್ಸ್ ನೋಡಿ ಗಾಯ್ಸ್ ಅಂತ ಅವಳೇ ಹೇಳ್ತಾ ಇದ್ಲು. ನಾನು ಮ್ಯೂಟ್ ಮಾಡಿದ್ದೀನಿ, ಅಲ್ಲಿ ಡಿಸ್ಟರ್ಬೆನ್ಸ್ ಜಾಸ್ತಿ ಇತ್ತು ಹಂಗಾಗಿ.
ಅವಳಿಗೂ ಬಿಡಿಸ್ಕೊಂಡು ತಿನ್ನೋಕ್ಕೆ ಬರಲ್ಲ, ಆದರೂ ಅವಳು ಟ್ರೈ ಮಾಡ್ತಾನೆ ಇದ್ದಾಳೆ. ಅದೊಂದು ಬೀಜ ಬಿಡ್ಸೋಕ್ಕೆ ಎಷ್ಟೊಂದು ಟೈಮ್ ತೊಗೊಂಡ್ಲಂದರೆ ತುಂಬಾ ಟೈಮ್ ತೊಗೊತಾಳೆ. ಚೆನ್ನಾಗಿರುತ್ತೆ ಅದು ಎಳೆಯೋದು. ಒಣಗಿದ ಮೇಲೆ ಸಾಂಬಾರಾಗುತ್ತೆ, ಹಸಿದ್ರೆ ತಿಂತೀವಿ. ಮತ್ತು ಈ ಸೊಪ್ಪನ್ನ ಹಿಂದಿಯವರು ಅದನ್ನ ಸಾಂಬಾರು ಮಾಡ್ಕೊಂಡು ತಿಂತಾರೆ, ನಾನು ನೋಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗೀತು ಫ್ರೆಂಡ್ಸ್. ಬಾಯ್, ಮುಂದಿನ ವ್ಲಾಗಲ್ಲಿ ಸಿಗೋಣ. Bye, thank you for watching.